R S S Rashtriya Swayam Sevak Sangh ಅದು ಹುಟ್ಟಿ ನೂರು ವರ್ಷಗಳಾಗಿದೆ. ಭಾರತದ ಚರಿತ್ರೆಯಲ್ಲಿ ಕೋಟ್ಯಾಂತರ ಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಸಂಘ ಅದು ಕ್ರಿಯಾತ್ಮಕವಾಗಿ ಇದೆ ಅಂದರೆ ಅದು R S S Rashtriya Swayam Sevak Sangh. ಈ ಸಂಘದ ಕಾರ್ಯಚಟುವಟಿಕೆಗಳು ಏನು ಅಂದರೆ ಅದು ದೇಶಭಕ್ತಿಯನ್ನು, ದೇಶಪ್ರೇಮವನ್ನು ಮತ್ತು ನಮ್ಮಲ್ಲಿ ಇರುವಂತಹ ಆತ್ಮನಿವೇದನೆಯನ್ನು ಪ್ರಚುರಪಡಿಸುವಂತಹ ಒಂದು ಅದ್ಭುತವಾದ ಸೇವಾ ಚಟುವಟಿಕೆಗಳನ್ನೇ ಹೊಂದಿರುವಂತಹದ್ದು R S S. R S S ಇವತ್ತು ಇಡೀ ಜಗತ್ತಿನಲ್ಲೇ ಒಂದು ದೊಡ್ಡ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಇದು ಅಹಿಂಸಾ ಸ್ವರೂಪದ ಚಳುವಳಿಗಳನ್ನು ತನ್ನ ಚಟುವಟಿಕೆಯನ್ನಾಗಿ ಇಟ್ಕೊಂಡಿದೆ. ಈ ಸಂಘ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಇದು ಗ್ರಾಮೀಣ ಪ್ರದೇಶಗಳಲ್ಲಿಯೂ ಕೂಡ ಅತ್ಯಂತ ಕ್ರಿಯಾಶೀಲವಾಗ್ತಾ ಇದೆ. ಮನೆ ಮನೆಗಳನ್ನು ತಲುಪ್ತಾ ಇರುವಂತಹ ಈ ಒಂದು R S S Rashtriya Swayam Sevak ಸಂಘದ ಒಂದು ಆಶಯದ ಭಾಗವಾಗಿ ನಾವೆಲ್ಲ ಇದ್ದೀವಿ ಅನ್ನುವಂಥದ್ದೇ ಅತ್ಯಂತ ಸಂತೋಷದ ವಿಷಯ. ಹಾಗಾಗಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳಾದ್ರೂ ಕೂಡ ಅದು ತನ್ನ ಉತ್ತಮವಾದಂತಹ ಸೇವಾ ಚಟುವಟಿಕೆಗಳಿಂದ ಈ ಕ್ಷಣದವರೆಗೂ ಕೂಡ ಭಾರತ ದೇಶದ ಒಂದು ಸಂಘಟನೆಗೆ ಶಕ್ತಿ ತುಂಬುವಂತಹ ಕೆಲಸ ಆಗ್ತಾ ಇದೆ. ಇದು ಜಾತಿರಹಿತವಾಗಿರುವಂತಹ ಸಂಘ ಚಟುವಟಿಕೆ. ಇಲ್ಲಿರುವಂಥವರೆಲ್ಲರೂ ಕೂಡ ಭ್ರಾತೃತ್ವ ಸಮಾನರು. ಪ್ರತಿಯೊಬ್ಬರನ್ನು ಕೂಡ ಪರಸ್ಪರ ಒಬ್ಬರನ್ನು ಒಬ್ಬರು ಗೌರವಿಸ್ತಾ ದೇಶವನ್ನು ಕಟ್ಟುವಂಥ ಕೆಲಸ ಈಗ ಆಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಈ ಒಂದು ಅತ್ಯಂತ ಉತ್ತೇಜಿತವಾದಂಥ ಈ ಕಾರ್ಯಕ್ರಮ ಇಡೀ ದೇಶದಲ್ಲೆಲ್ಲೆಡೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯನ್ನು ಮಾಡ್ತಾ ದೇಶವನ್ನು ಕಟ್ಟುವಂತಹದ್ದರ ಕಡೆ ಈ ಸಂಘ ತನ್ನನ್ನು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಪ್ರಯೋಗ ಮಾಡಿ ಈ ಒಂದು ಯುವ ಶಕ್ತಿ ಏನಿದೆ, ಭಾರತ ದೇಶದ ಯುವಶಕ್ತಿ ಇಡೀ ವಿಶ್ವವನ್ನೇ ಅಲ್ಲಾಡಿಸುವಂತಹ ಶಕ್ತಿಯನ್ನು ಈ ಒಂದು ಯುವಶಕ್ತಿ ಹೊಂದಿದೆ. ಆ ಯುವಶಕ್ತಿಗೆ ಮಾರ್ಗದರ್ಶನ ಮಾಡುವಂತಹ ಏಕೈಕ ಸಂಸ್ಥೆ ಅಂದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದೇ R S S. ಜೈ ಭಾರತ್ ಮಾತಾ.